ತಕ್ಷಣ ಭೀಮನಿಗೂ ಯುಧಿಷ್ಠಿರನಿಗೂ ನಮಸ್ಕರಿಸಿ ಅರ್ಜುನನು, ಕ್ಷಮಿಸಿ, ನನ್ನ ದುಃಖದ ಭರದಲ್ಲಿ ನಿಮ್ಮನ್ನು ಮರೆತು ಬಿಟ್ಟೆ. ನಿಮಗೇನು ಅನಿಸಿರಬಹುದೆಂದು ನಾನು ಊಹಿಸಬಲ್ಲೆ. ನಾನೀಗ ಧೈರ್ಯ ತಂದುಕೊಂಡಿರುವೆ. ಯಾರಾದರೂ ಹೇಳಿ ಇದು ಹೇಗಾಯಿತೆಂದು ಎಂದು ಸಮಾಧಾನದಿಂದ ಕೇಳಿದನು. ಯುಧಿಷ್ಠಿರನು ಭೀಮನು ನಡೆದುದೆಲ್ಲವನ್ನೂ ಹೇಳಿದರು. ಕೇಳುತ್ತಾ ಕೇಳುತ್ತಾ ಅರ್ಜುನನು ಮೂರ್ಛೆ ಹೋದನು. ಎಚ್ಚೆತ್ತ ಮೇಲೆ ಎದ್ದು ನಿಂತು ಕೋಪದಿಂದ ಮೈ ನಡುಗುತ್ತಿರಲು ಅರ್ಜುನನು, ಇದೋ ನನ್ನ ಪ್ರತಿಜ್ಞೆ, ನಾನು ನಾಳೆ ಜಯದ್ರಥನನ್ನು ಕೊಲ್ಲುವೆನು. ಅವನು ಯುಧಿಷ್ಠಿರನಲ್ಲಿ ಅಥವಾ ಕೃಷ್ಣನಲ್ಲಿ ಆಶ್ರಯ ಪಡೆದರೂ ನಾನು ಅವನನ್ನು ಕೊಲ್ಲುವೆ. ಸಾಕ್ಷಾತ್ ಶಂಕರನಿಗೆ ಶರಣಾಗತನಾದರೂ ನಾನು ಅವನನ್ನು ಕೊಲ್ಲುವೆನು. ಅವನನ್ನು ನಾನು ನಾಳೆ ಕೊಲ್ಲಲಾಗದಿದ್ದರೆ ಗಾಂಡೀವ ಸಮೇತನಾಗಿ ನಾನು ಅಗ್ನಿಪ್ರವೇಶವನ್ನು ಮಾಡುವೆನು ಎಂದು ಗಾಂಡೀವದ ನಾಣನ್ನು ತಟ್ಟಿದನು. ಅದರ ಠಂಕಾಕಾರವು ದಶ ದಿಕ್ಕುಗಳಲ್ಲಿಯೂ ಮೊಳಗಿತು. ತಕ್ಷಣವೇ ಕೃಷ್ಣನು ತನ್ನ ಪಾಂಚಜನ್ಯವನ್ನು ಊದಿದನು. ಈ ಎರಡರ ಶಬ್ದವು ಭೂಮಿಯನ್ನೇ ನಡುಗಿಸಿತು. ಅದನ್ನು ಕೇಳಿದ ಕೌರವರ ಗುಂಡಿಗೆವೂ ಗಡಗಡನೆ ನಡುಗಿತು. ಪಾಂಡವರೀಗ ಉತ್ಸಾಹದಿಂದ ಮೇಲೆದ್ದರು. ಅಭಿಮನ್ಯುವಿನ ಸಾವಿಗಾಗಿ ಸೇಡು, ಆ ಆರೂ ಜನ ಪಾತಕಿಗಳಿಗಾಗಿ ಆಗಬೇಕಾಗಿರುವ ಶಿಕ್ಷೆ ಪ್ರತೀಕಾರವಾಗಿ ಅವರೆಲ್ಲ ಸಾಯುವುದು ಖಂಡಿತ. ದಿನಗಳು ಗಂಟೆಗಳು ಉಳಿದಿರುವುದು ಅಷ್ಟೇ. ಆದರೆ ಅವರು ಆ ಅಭಿಮನ್ಯುವಿನ ಕೊನೆಯ ನಗುಮುಖವನ್ನು ಮರೆಯಲಾರದವರಾದರು. ಅದೇ ಅವರನ್ನು ಮುಂದಿನ ಯುದ್ಧಕ್ಕೆ ಪ್ರೇರೇಪಿಸಿತು. ಪಾಂಡವರ ಪಾಳಯದಲ್ಲಿ ಪ್ರತಿಯೊಬ್ಬರೂ ಅಭಿಮನ್ಯುವಿನ ಸಾವಿನಿಂದಾಗಿ ದುಃಖತಪ್ತರಾಗಿದ್ದರು. ಯಾರೊಬ್ಬರೂ ಆ ರಾತ್ರಿಯಲ್ಲಿ ನಿದ್ರಿಸಲಿಲ್ಲ. ಪ್ರತಿಜ್ಞೆಯನ್ನು ಮಾಡಿರುವ ಅರ್ಜುನನು ನಾಳಿನ ಯುದ್ಧದಲ್ಲಿ ಹೇಗೆ ಅದನ್ನು ಪೂರೈಸಿಕೊಳ್ಳುವನೋ, ದೇವರೇ ಅವನಿಗೆ ವಿಜಯವನ್ನು ಕರುಣಿಸು, ಅವನ ಪ್ರತಿಜ್ಞೆಯನ್ನು ಪೂರ್ಣಗೊಳಿಸು. ಇದಕ್ಕಾಗಿ ನಾವೆಲ್ಲರೂ ನಮ್ಮ ಪುಣ್ಯವನ್ನು ಧಾರೆ ಎರೆಯಲು ಸಿದ್ಧರಾಗಿರುವೆವು. ಪಾಂಡವರ ಪಾಳೆಯದಲ್ಲಿನ ಎಲ್ಲರೂ ಹೀಗೇ ಪ್ರಾರ್ಥಿಸುತ್ತಿದ್ದರು. ಇನ್ನು ಕೌರವರ ಪಾಳೆಯದಲ್ಲಿ ಸಂತೋಷ ಉಕ್ಕಿ ಹರಿಯುತ್ತಿತ್ತು. ಆಚಾರ್ಯರು ತಮ್ಮ ಮಾತಿನಂತೆ ಪಾಂಡವರ ಕಡೆಯ ಮಹಾವೀರನೊಬ್ಬನನ್ನು ಸಂಹರಿಸಿದ್ದರು. ಎಲ್ಲರೂ ತಮ್ಮನ್ನು ತಾವು ಹೊಗಳಿಕೊಳ್ಳುವವರೇ. ಸಂಶಪ್ತಕರು ಅವರ ಸೇನೆಯೂ ಅರ್ಜುನನಿಗೆ ಸಂಪೂರ್ಣವಾಗಿ ಸೋತು ಹೋಗಿರುವರೆಂದು ಹೇಳಿದರೂ ದುರ್ಯೋಧನನಿಗೆ ದುಃಖವಾಗಲಿಲ್ಲ. ಅಭಿಮನ್ಯು ಸತ್ತಿದ್ದೇ ಎಲ್ಲರಿಗೂ ಸಂಭ್ರಮ, ವಿಜಯೋತ್ಸವ. ಒಂದಂತೂ ಸತ್ಯ, ದುಃಖದಲ್ಲಿ ಮುಳುಗಿ ಹೋಗಿರಬಹುದೆಂದುಕೊಂಡಿದ್ದ ಕೃಷ್ಣಾರ್ಜುನರು ಯಾವುದೋ ಕಾರಣಕ್ಕಾಗಿ ಉತ್ಸಾಹಪಡುತ್ತಿದ್ದಾರೆ. ಇದು ಅವರಿಗೆ ಅನಿರೀಕ್ಷಿತವಾಗಿತ್ತು. ಅಷ್ಟರಲ್ಲಿ ಪಾಂಡವರ ಪಾಳೆಯದಿಂದ ಬಂದ ಗೂಢಾಚಾರರು ಅರ್ಜುನನ ಪ್ರತಿಜ್ಞೆಯನ್ನು ತಿಳಿಸಿದರು.
ಅದನ್ನು ಕೇಳಿ ಜೀವ ಭಯದಿಂದ ದುರ್ಯೋಧನನ ಬಳಿಗೆ ಬಂದ ಜಯದ್ರಥನು, ಅರ್ಜುನ ತನ್ನ ಪ್ರತಿಜ್ಞೆಯನ್ನು ಪೂರ್ಣಗೊಳಿಸುವುದು ಖಂಡಿತ. ಓಡಿ ಹೋಗುವುದನ್ನು ಬಿಟ್ಟು ಇನ್ನೇನನ್ನೂ ಯೋಚಿಸಲಾರೆ. ರಾಜ್ಯಕ್ಕೆ ಹಿಂತಿರುಗಿ ನನ್ನ ತಂದೆಯಲ್ಲಿ ಆಶ್ರಯ ಪಡೆದು ಜೀವವನ್ನುಳಿಸಿಕೊಳ್ಳುವೆನು. ಕ್ಷತ್ರಿಯನಾದವನು ರಣರಂಗದಿಂದ ಓಡಿ ಹೋದವನನ್ನು ಬೆನ್ನಟ್ಟಲಾರ ಎಂದನು. ಜಯದ್ರಥನ ಭಯ ದುರ್ಯೋಧನನನ್ನು ತಟ್ಟಿದಂತೆ ತೋರಲೇ ಇಲ್ಲ. ಜಯದ್ರಥನಿಂದ ಆಗಬೇಕಾದ ಕೆಲಸ ಆಯಿತು. ತನ್ನ ಸ್ವಾರ್ಥವನ್ನೇ ಮೊದಲು ಯೋಚಿಸುವ ದುರ್ಯೋಧನನಿಗೆ ಅವನ ಜೀವಭಯವನ್ನು ಕಂಡು ನಗು ಬಂದಿತು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.